ನೀವು ಲೋಕಾಯುಕ್ತರಾದಂಥ ಸಂದರ್ಭದಲ್ಲಿ ಒಂದು ಯಾವುದೋ ಒಂದು ಮೊಮೆಂಟಲ್ಲಿ ಏಕಾಏಕಿ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತೀರಾ. ತುಂಬಾ ಜನಕ್ಕೆ ತಪ್ಪು ಕಲ್ಪನೆ ಏನಿದೆ ಗೊತ್ತಾ ಸರ್? ಅಂದ್ರೆ ಸಂತೋಷ್ ಹೆಗಡೆ ಅವರು ಯಾವುದೋ ಭ್ರಷ್ಟಾಚಾರ ಏನೋ ಸಣ್ಣ ಪುಟ್ಟದ ಏನೋ ವಿಚಾರ ಆಗೋಯ್ತಾ, ಅದಕ್ಕೆ ಆ ವಿಚಾರ ಏನು ಹೊರಗಡೆ ಬಂದ್ಬಿಡುತ್ತೆ ಅಂತ ಟಕ್ ಅಂತ ರಿಸೈನ್ ಮಾಡಿ ಈಚೆ ಬಂದ್ರ ಅಂತ ಇಂಥ ಪ್ರಶ್ನೆಗಳು ಉದ್ಭವ ಆಯ್ತು sir. Is it right sir?
ನಾನು ಲೋಕಾಯುಕ್ತ ಅಧಿಕಾರಿಗಳು ಒಂದು ದಿವಸ ಒಂದು ರಾತ್ರಿಯಲ್ಲಿ ತೊಂಬತ್ತು ಲಾರಿ ಸೀಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕಳ್ಳತನ ಮಾಡಿ ತಗೊಂಡೋದಂಥ ಅದುರುಗಳು, ಓವರ್ಲೋಡ್ ಮಾಡಿ ತಗೊಂಡಂಥ ಅದುರುಗಳು ಎಲ್ಲ ಇದ್ವು.
ಹ್ಮ್ ಹ್ಮ್
ಅವತ್ತು ಸರ್ಕಾರಕ್ಕೆ ಬರುತ್ತಾ ಬರ್ತಾ ಇದ್ದಂಥ ರಾಜಧನ ಒಂದು ಮೆಟ್ರಿಕ್ ಟನ್ಗೆ ಇಪ್ಪತ್ತೇಳು ರೂಪಾಯಿ.
ಹ್ಮ್ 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 ಹ್ಮ್
ಆ ಇಪ್ಪತ್ತೇಳು ರೂಪಾಯಿಯ ಒಂದು ಮೆಟ್ರಿಕ್ ಟನ್ನನ್ನು ಅಂದು ಏಳು ಸಾವಿರದ ಐನೂರಕ್ಕೆ ಪರದೇಶಕ್ಕೆ ರಫ್ತು ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಸರ್ಕಾರ ಮಾಲೀಕ ಅದಕ್ಕೆ ಇಪ್ಪತ್ತೇಳು ರೂಪಾಯಿ,
ಹ್ಮ್
ಗಣಿಗಾರಿಕೆ ಮಾಡಿದವನಿಗೆ ಏಳು ಸಾವಿರದ ಐನೂರು.
ಹೇಳಿ ಸರ್. ಹ್ಮ್ ಹ್ಮ್ ಹ್ಮ್
ನನ್ನ ಅನಿಸಿಕೆಯಲ್ಲಿ ಐವತ್ತು ಐವತ್ತು ಪರ್ಸೆಂಟ್ ಕಾನೂನಲ್ಲಿ ಮಾಡಿದ ಗಣಿಗಾರಿಕೆಗೂ ಮಿಕ್ಕಿದ ಗಣಿಗಾರಿಕೆಗೆ ವ್ಯತ್ಯಾಸ ಏನಂದರೆ, ಅದಕ್ಕೆ ಅದರಿಂದ ಮಿಕ್ಕಿದ ಗಣಿಗಾರಿಕೆಯಿಂದ ಸರ್ಕಾರಕ್ಕೆ ಒಂದು ರೂಪಾಯಿ ಕೂಡ ಬರ್ತಾರೆ. ಬೇರೆ ಬೇರೆ ಥರದ ಅನ್ಯಾಯಗಳಾಗ್ತಾ ಇದ್ದವು.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಆರ್ಥಿಕದ ವಿಚಾರ ನಾನು ಹೇಳ್ತಾ ಇದ್ದೇನೆ. ಎಲ್ಲದಕ್ಕೂ ಮಾರ್ಕೆಟ್ ಪ್ರೈಸ್ ಪ್ರಕಾರ ಅವರ ಕಮಿಷನ್ ಬಿಟ್ಬಿಟ್ಟು ಮಾಡ್ತಾ ಇದ್ದರೆ ಇವತ್ತು ಕರ್ನಾಟಕ ಸರ್ಕಾರ ಭಾರತದಲ್ಲಿ ಅತಿ ದೊಡ್ಡ ರಾಜ್ಯ ಆಗ್ತಾ ಇತ್ತು.
ಮಾಡ್ತಾ ಇದ್ರು. ಹ್ಮ್ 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 ಓಕೆ.
ಆದರೆ ಯಾರು ಕೇಳುವವರು ಇರಲಿಲ್ಲ.
ಹ್ಮ್
ಈ ತೊಂಬತ್ತು ಲಾರಿಯಲ್ಲಿ ಲಾರಿ ಹೋಗ್ತಾ ದಾರಿಯಲ್ಲಿ ಐದು ಚೆಕ್ ಪಾಯಿಂಟ್ ಇತ್ತು.
ಹ್ಮ್ ಹ್ಮ್
Transport department, police department, forest department, mining department ಮತ್ತು ಇನ್ನೊಂದು ಡಿಪಾರ್ಟ್ಮೆಂಟ್ ಯಾವುದಿದೆ.
okay. ಹ್ಮ್
ಆ ಐದು ಡಿಪಾರ್ಟ್ಮೆಂಟಲ್ಲಿ ಒಂದೇ ಒಂದು ಲಾರಿಯಲ್ಲಿ ಒಂದೇ ಒಂದು ಡಿಪಾರ್ಟ್ಮೆಂಟ್ನ ಸಿಗ್ನೇಚರ್ ಇರಲಿಲ್ಲ.
ಅಯ್ಯಯ್ಯೋ.
ಆ ಲಾರಿಗಳನ್ನೆಲ್ಲ ಸೀಸ್ ಮಾಡಿ ಅದರಲ್ಲಿದ್ದ ಅದರನ್ನು ಬಿಳಿಕೆರೆ ಅನ್ನೋ ಒಂದು ಬಂದರಲ್ಲಿ ದಾಸ್ತಾನು ಮಾಡಿದ್ವಿ.
ಹ್ಮ್
ಅದು ಉತ್ತರ ಕರ್ನಾಟಕದಲ್ಲಿ ಇರುವಂಥ ಒಂದು.
ಹ್ಮ್ ಹ್ಮ್
ಅದನ್ನು ದಾಸ್ತ ದಾಸ್ತಾನು ಮಾಡಿ ಒಂದು ಎರಡು ಮೂರು ತಿಂಗಳ ನಂತರ ಅಲ್ಲಿ ನಮ್ಮ ಅಧಿಕಾರಿಗಳು ಹೋದಾಗ ಒಂದು ಹರಳಿರಲಿಲ್ಲ.
ಹೌದಾ?
ಹಾಂ, ಎಲ್ಲ ದಾಸ್ತ ಸಾವಿರಾರು ಗಟ್ಟಲೆ ಟನ್ಸ್ ಇತ್ತು.
ಹಾಂ ಹಾಂ
ಲೆಕ್ಕ ಹಾಕಿ ಏಳು ಸಾವಿರದ ಐನೂರಲ್ಲಿ ಇಲ್ಲ ಸಾವಿರ ಎಲ್ಲ ಲಕ್ಷಕ್ಕೆ ಹೋಗಿರಬೇಕು, ಅದು ಎಷ್ಟು ಒಂದು.
ಹೌದು ಲಕ್ ಹೌದು ಹೌದು ಹಾಂ
ಅದನ್ನು ವಿಚಾರಣೆ ಮಾಡೋಕ್ಕೆ ನಾನು ಆದೇಶ ಕೊಟ್ಟಿದ್ದೆ. ಒಬ್ಬ ಅಧಿಕಾರಿ ಅದಕ್ಕೆ ವಿಚಾರಣೆ ಮಾಡೋಕ್ಕೆ ಕಾರವಾರಿಗೆ ಹೋಗಿದ್ದರು.
ಹ್ಮ್
ಅಲ್ಲಿಂದ ಅಲ್ಲಿ ಬೆಳಿಕೆರೆಗೆ ಹೋಗಿ ಅಲ್ಲಿ ಪೋರ್ಟ್ ಅಧಿಕಾರಿಯನ್ನು ಕೇಳಿದಾಗ ಏನ್ರಿ ಆಯಿತು ಅದುರಿಗೆ ಅಂತ ಕೇಳಿದರೆ, ಸಮುದ್ರದಿಂದ ದೊಡ್ಡ ಅಲೆಗಳು ಬಂದು ಎಲ್ಲ ಅದರನ್ನು ತಗೊಂಡು ಹೋದವು ಅಂತ.
ಅಬ್ಬಾ.
ಅದರಲ್ಲಿ ನಮ್ಮ ಮಾಹಿತಿ ಪ್ರಕಾರ ಭಾರತದ ಅತಿ ದೊಡ್ಡ ರಫ್ತು ಮಾಡುವಂಥ ಕಂಪನಿಗಳ ಹೆಸರು ಹೇಳಕ್ಕೆ ಹೋಗಲ್ಲ, ಕೋರ್ಟಲ್ಲಿ ಕೇಸ್ ಇದೆ, ಅದರಲ್ಲಿ ಸೇರಿಕೊಂಡಿದ್ದಾರೆ.
ಹ್ಮ್
ಅದೇ ಆ ಹಿನ್ನೆಲೆಯಲ್ಲಿ ವಿಚಾರಣೆ ನಡೀತಾ ಇರುವಾಗ ಒಬ್ಬ ಅಧಿಕಾರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನನ್ನ ಡೆಪ್ಯುಟೇಷನ್ ನನ್ನ ಜೊತೆ ಇದ್ದರು. ಅವರು ಕಾರವಾರಲ್ಲಿ ನಿಂತು ಇದರಿಂದ ವಿಚಾರಣೆ ಮೇಲ್ವಿಚಾರಣೆ ಮಾಡ್ತಾ ಇದ್ರು. ಆವಾಗ ಒಬ್ಬರು ಮಂತ್ರಿ ಇಲ್ಲಿಂದ ಕಾರವಾರಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಅವರಿಗೆ ಫೋನ್ ಮಾಡ್ತಾರೆ ಅಧಿಕಾರಿಗೆ, ಬನ್ನಿ ನನ್ನ ಹತ್ರ ಸ್ವಲ್ಪ ಮಾತಾಡು, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಬನ್ನಿ ಅಂತ. ಆವಾಗ ಅಧಿಕಾರಿ ಕೇಳ್ತಾರೆ, ಎಲ್ಲಿದ್ದೀರಿ ಸರ್ ಅಂತ. ಅವರೊಂದು ಅಡ್ರೆಸ್ ಕೊಡ್ತಾರೆ. ಆ ಅಡ್ರೆಸ್ನ ಬಗ್ಗೆ ಅಧಿಕಾರಿ ಹೇಳ್ತಾರೆ, ನನಗೆ ಅಲ್ಲಿ ಬರೋಕ್ಕಾಗಲ್ಲ, ಆ ಅಡ್ರೆಸ್ ಮಾಲೀಕರ ವಿರುದ್ಧ ನಾವು ಚಾರ್ಜ್ ಶೀಟ್ ಹಾಕಿದ್ದೇವೆ, ನನ್ನನ್ನು ಅಲ್ಲಿ ಯಾರಾದರೂ ಕಂಡ್ರೆ ನನ್ನ ಮೇಲೆ ಆರೋಪ ಮಾಡ್ತಾರೆ, ನೀವು ಎಲ್ಲಾದರೂ ಸರ್ಕಾರಿ ಆಫೀಸಿಗೆ ಹೋಗಿ ನನಗೆ ಫೋನ್ ಮಾಡಿ ನಾನು ಬರ್ತೇನೆ ಅಂತ. ಆ ಮಂತ್ರಿ ಹೇಳ್ತಾರೆ, ಇಲ್ಲ ನೀವು ಬರಲೇಬೇಕು ಅಂತ. ಆತ ಹಠವಾದಿ, ಆತ ಬರಲ್ಲ ಅಂತ ಹೇಳಿದ. ಆವಾಗ ಮಂತ್ರಿ ಮುಖ್ಯ ಕಾರ್ಯದರ್ಶಿಗೆ ಫೋನ್ ಮಾಡಿಬಿಟ್ಟು ಈ ರೀತಿ ಇದೆ, ಅವನನ್ನು ಅಮಾನತಲ್ಲಿ ಇಡಬೇಕಂತ ಹೇಳ್ತಾರೆ. ಮುಖ್ಯ ಕಾರ್ಯದರ್ಶಿಗಳು ಅವರನ್ನು ಅಮಾನತಲ್ಲಿ ಇಡ್ತಾರೆ. ಆ ಅಧಿಕಾರಿ ನನಗೆ ಫೋನ್ ಮಾಡ್ತಾರೆ, ಸರ್ ಫೋನ್ನಲ್ಲಿ ನನ್ನ ಮೇಲೆ ಆರೋಪ ಮಾಡಿಬಿಟ್ಟು ಈ ರೀತಿ ಆಗಿದೆ, ನನ್ನನ್ನು ಅದಕ್ಕೆ ಸಸ್ಪೆಂಡ್ ಅಮಾನತಲ್ಲಿ ಇಟ್ಟಿದ್ದಾರೆ ಅಂತ. ನಾನು ಚೀಫ್ ಸೆಕ್ರೆಟರಿ ಅವರಿಗೆ ಫೋನ್ ಮಾಡಿದೆ. ಕೆಲಸ ಮಾಡ್ತಾ ಇದ್ದವನು ನನ್ನ ಜೊತೆ ಡೆಪ್ಯುಟೇಷನ್ನಲ್ಲಿದ್ದವನು, ಒಂದು ಮಾತು ನನ್ನನ್ನು ಕೇಳ್ಬೋದಿತ್ತಲ್ಲ, ನಾನು ಹೇಳ್ತಾ ಇದ್ದೆ ಅಂತ. ಅಲ್ಲ ಅದು ಏನೋ ತಪ್ಪಾಯಿತು, ಕೋರ್ಟಿಗೆ ಹೋಗೋಕೆ ಕೇಳಿ ಅವರನ್ನು ಹೇಳಿದೆ. ನಾನು ಹೇಳಿದೆ ಕೋರ್ಟಿಗೆ ಹೋಗಬೇಕು ಬೇಡ ಅನ್ನೋದು ನನಗೆ ಜಾಸ್ತಿ ಗೊತ್ತಿದೆ ನಿಮಗಿಂತ, ಅದೇನಾಗಬೇಕಂದ್ರೆ ನಾನು ಹೇಳಿ ತೋರಿಸ್ಕೊಡ್ತೇನೆ ನಿಮಗೆ ಅಂತ. ಅಲ್ಲೇ ಮೇಜಲ್ಲಿ ಕೂತು ನನ್ನ ಕೈಯಲ್ಲೇ ನನ್ನ ರಾಜೀನಾಮೆ ಪತ್ರವನ್ನು ಗವರ್ನರಿಗೆ ಕಳಿಸಿದೆ.
ಓಕೆ.
ಇಂತಹ ಸಂದರ್ಭದಲ್ಲಿ ನಾನು ಮುಂದುವರಿಯುವುದು ಸೂಕ್ತವಲ್ಲ. ಒಬ್ಬ ಒಬ್ಬ ನನ್ನ ಕೈ ಕೆಳಗಡೆ ಕೆಲಸ ಮಾಡುವಂಥ ಒಬ್ಬ ಅಧಿಕಾರಿಯನ್ನು ರಕ್ಷಿಸುವಂಥ ಶಕ್ತಿ ನನಗೆ ಇಲ್ಲದೇ ಇದ್ದರೆ ನಾನು ಈ ಹುದ್ದೆಯಲ್ಲಿ ಇರಬಾರ್ದು. ನಾನು ನನ್ನ ರಾಜೀನಾಮೆಯನ್ನು ಇವತ್ತಿನಿಂದಲೇ ಜಾರಿಗೆ ಬರುವಂಗೆ ಕೊಡ್ತಾ ಇದ್ದೇನೆ ಅಂತ ಗವರ್ನರ್ ಸಾಹೇಬ್ರಿಗೆ ಕಳಿಸಿದೆ.
ಓಕೆ.
ಗವರ್ನರ್ ಸಾಹೇಬರು ಅದನ್ನು ಹಂಗೆ, ಅವರು ಕಾಂಗ್ರೆಸ್ ಪಾರ್ಟಿಯವರಾಗಿದ್ದರು, ಅವರು ಅದನ್ನು ಒಪ್ಪಲಿಲ್ಲ, ಹಂಗೇನೆ ಮೇಜಿನ ಮೇಲೆ ಇಟ್ಕೊಂಡಿದ್ರು.
ಓಕೆ.
ಬೇರೆ ಬೇರೆ ಇದರಲ್ಲಿ ಇದ್ದವರೆಲ್ಲ ಅದನ್ನು ನೋಡ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ನನಗೆ ಅದ್ವಾನಿಯವರು ಫೋನ್ ಮಾಡ್ತಾರೆ. ಅವರು ಆವಾಗ ಹೋಮ್ ಮಿನಿಸ್ಟರ್ ಆಗಿದ್ದರು ಕೇಂದ್ರದವರು. ಇಲ್ಲ ಸಂತೋಷ್, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಯಾಕೆ ನೀವು ರಾಜೀನಾಮೆ? ನಾನು ಹೇಳಿದೆ ಈ ರೀತಿ ಆಗಿದೆ, ನಾನು ಇದೇ ಅಧಿಕಾರಿಯನ್ನು ರಕ್ಷಿಸುವಂಥ ಶಕ್ತಿ ನನಗೆ ಇಲ್ಲದೆ ಇದ್ದರೆ ನಾನು ಇಲ್ಲಿ ಈ ಹುದ್ದೆಯಲ್ಲಿ ಇರಬಾರ್ದು ಅಂತ. ಆಗ ಹೇಳಿದೆ, ನಾನು ಸರ್ಕಾರಕ್ಕೆ ಹೇಳ್ತೇನೆ ಅವರನ್ನು ವಾಪಸ್ ರಾಜೀನಾಮೆ ವಾಪಸ್ ರಾಜೀನಾಮೆ ಎಲ್ಲ ಸಸ್ಪೆನ್ಷನ್ ವಾಪಸ್ ಮಾಡೋಕ್ಕೆ, ತದನಂತರ ನೀವು ವಾಪಸ್ ಪಡ್ಕೊಳ್ತೀರಾ ಅಂತ ನಾನು ಎಸ್ ಅಂದೆ. ಆವಾಗ ಅವರು ಹೇಳ್ತಾರೆ, ಅಂದಿನ ಮುಖ್ಯಮಂತ್ರಿಗೆ, ಅವರ ಪಕ್ಷದವರೇ ಆಗಿದ್ದರು ಅವರು, ಮತ್ತೆ ಸರ್ಕಾರದ ಆದೇಶದ ಮೇಲೆ ಆತನ ಸಸ್ಪೆನ್ಷನ್ ವಿಡ್ರಾ ಮಾಡ್ತಾರೆ. ಆಗ ನಾನು ವಿಡ್ರಾ ಮಾಡಿದೆ. ನನ್ನ ವೈಯಕ್ತಿಕ ವಿಚಾರಕ್ಕೆ ನಾನು ರಾಜೀನಾಮೆ ಕೊಟ್ಟವನಲ್ಲ.
ಇಲ್ಲ ಸರ್, ಯಾ ಅದೇ ಇದು ಯಾಕೆ ಬೇಕಂದ್ರೆ ಕೇಳಿದೆ ನಿಮ್ಮನ್ನ ನೇರವಾಗಿ ಅಂತ ಹೇಳಿದ್ರೆ, ತುಂಬಾ ಜನಕ್ಕೆ ಇದೊಂದು ಗೊಂದಲನೂ ಇತ್ತು. ಅಂದ್ರೆ ಕೆಲವ್ರಿಗೆ ನೋಡಿ ಕ್ಲಾರಿಫಿಕೇಶನ್ ಇದ್ರೂ ಕೂಡ ಇನ್ ಕೆಲವ್ರ ಮಾತುಗಳನ್ನ ಕೇಳಿ ಇಲ್ಲ ಹೌದು ಇರ್ಬೋದೇನೋ ಅದನ್ನ ಮುಚ್ಚಾಕ್ತಾ ಇದ್ದಾರೆ ಅಂತ ಈ ತರ ಇತ್ತು. ಯಾಕಂದ್ರೆ ನೀವು ಯಾವತ್ತೂ ಖಡಕ್ ಇದ್ದೀರಾ, ಯಾವತ್ತೂ ನೇರವಾಗಿ ಹೇಳ್ತೀರಾ ಎಲ್ಲ ವಿಚಾರಗಳನ್ನ. ಸೊ ಯಾವುದೇ ರೀತಿಯ ಸಂತೋಷ್ ಹೆಗಡೆ ಸರ್ ಮೇಲೆ ಎಂಥದ್ದೇ ಯಾವ್ದ ಆಪ್ಷನ್ಗಳು ಇಲ್ಲ.
ಇವತ್ತಿನ ಏನೂ ಬಂದಿಲ್ಲ, ನಾಳೆ ಬರ್ಬೋದು, ಅದು ಬೇರೆ ವಿಚಾರ.
<laughs> ಅಲ್ಲ ಸರ್, ಹೌದು, ಈಗ ಈಗ ಈ ಹಗರಣದ್ದೆಲ್ಲ ಹೇಳ್ತಾ ಇದ್ರಲ್ಲ ಸರ್, ಅಂದ್ರೆ ಇವಾಗ ಪ್ರೆಸೆಂಟ್ ಏನ್ ಯಾವ ಹಂತದಲ್ಲಿದೆ ಸರ್ ಇದು?
ನಾ
ನಿಜವಾಗ್ಲೂ ಅದ್ರದ್ದು ಏನಾದ್ರೂ ಒಂದು ಕನ್ಕ್ಲೂಷನ್ಗೆ ಬಂದಿದ್ಯಾ? ಸ್ಟಿಲ್ it's ಹ್ಯಾಪ್ನಿಂಗಾ ಸರ್?
ನೋಡಿ, ಇದು ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದಂಥ, ಹತ್ತು ಹನ್ನೊಂದರಲ್ಲಿ ನಡೆದಂಥ ಘಟನೆ.
ಹಾ ಹಾ
ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೇವೆ.
ಹೌದು.
ಇತ್ತೀಚೆಗೆ ನಾನು ನೋಡಿದಂಥ ಬಗ್ಗೆ ಒಬ್ಬ M L A, Karwar M L A ಅವರಿಗೆ ಶಿಕ್ಷೆ ಆಗಿದೆ, ಕ ಇಲ್ಲಿಂದ ಕದ್ಕೊಂಡು ಹೋದಂಥ ಇದಕ್ಕೆ ಬಗ್ಗೆ.
ಹಾ ಹ್ಮ್ ಓಕೆ. ಹಾ ಹಾ ಹಾ
ಒಬ್ಬರನ್ನ ಎಕ್ವಿಟ್ ಮಾಡಿದ್ದಾರೆ ಕೋರ್ಟ್ನವರು.
ಓಕೆ.
ಇನ್ನೊಂದು ಐವತ್ತು ಜನ ಅಲ್ಲಿದ್ದಾರೆ, ಕೋರ್ಟಲ್ಲಿ ಇರಬೇಕು.
ಹ್ಮ್
ಆದರೆ ಏನೂ ಆದಂಗಿಲ್ಲ, ಇನ್ನೇನಾಗ್ತದೆ ಅಂತ ನೋಡಬೇಕು.
ಹ್ಮ್ ಓಕೆ ಓಕೆ ಅಂದ್ರೆ ಸ್ನೇಹಿತರೆ ಏನ್ ಗೊತ್ತಾ, ಕಡೆ ಪಕ್ಷ ಅಂದ್ರೆ ಈ ಥರದ ಗಟ್ಟಿತನದ ನಿಲುವುಗಳನ್ನ ತಗೊಂಡಾಗ ಖಂಡಿತ ಅದಕ್ಕೇನೋ ಒಂದು ರಿಯಾಕ್ಷನ್ ಇರತ್ತೆ ಅನ್ನೋದಕ್ಕೆ ಸಂತೋಷ್ ಹೆಗಡೆ ಸರ್ ಹೇಳ್ತಾ ಇರೋ ಹಾಗೆ ಕಡೆ ಪಕ್ಷ ಕೆಲವ್ರನ್ನಾದ್ರೂ ಶಿಕ್ಷಿಸೋದಿರ್ಬೋದು, ಅವ್ರನ್ನ ಅಮಾನತು ಮಾಡೋದಿರ್ಬೋದು ಅಂಥದ್ದಾಗಿದೆ, ಇನ್ನೊಂದಷ್ಟು ನಡೀತಾ ಇದೆ. ಬಟ್ ಅದು ಯಾವಾಗ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಏನೇ ಸಂತೋಷ್ ಹೆಗಡೆ ಸರ್, ನೀವು ಲೋಕಾಯುಕ್ತರಾಗಿ ನಿಯುಕ್ತಿ ಆದ ಮೇಲಿಂದ ಅಲ್ಲಿಂದ ಆದಂಥ ಕೆಲಸಗಳೇನಿದೆಯಲ್ಲ ಸರ್, ಅಂದ್ರೆ ಎಲ್ರಿಗೂ ನಿದ್ದೆ ಕೆಡಿಸಿದ್ದಂತೂ ಸತ್ಯ ಸರ್. ಸಂತೋಷ್ ಹೆಗಡೆ ಅವ್ರು ಬಂದ್ರು, ಇಲ್ಲಿ ಬರ್ತಾರೆ, ಇನ್ನೆಲ್ಲೋ ಎಲ್ಲಿಗೋ ಬರ್ತಾ ಇದ್ದಾರೆ, ಅದನ್ನ ವಿಚಾರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಜನ ಬಾಲ ಮುದುರ್ಕೊಂಡಿದ್ದಿದೆ, ಸಿಕ್ಕಾಪಟ್ಟೆ ಜನ ಅವ್ರು ಇಟ್ಟಿದ್ದ ಹಣಗಳನ್ನು ಎಲ್ಲೆಲ್ಲೋ ತುಂಬಿಸಿದ್ದಿದೆ, ಬೇರೆ ಏನೇನೇನೇನೋ ಆಗೋಯ್ತು. ಅಂಡ್ ಆ ಅವಧಿ ಇದೆಯಲ್ಲ ಸರ್, ಆ ಅವಧಿಯಲ್ಲಿ ನಿಮ್ಮ ಬೆಸ್ಟ್ ಪಾರ್ಟ್ ನಿಮಗೆ ಖುಷಿ ಕೊಟ್ಟಿದ್ದು ಅಥವಾ ನೀವು ಅಟ್ಯಾಕ್ ಮಾಡಿದ್ದು ಯಾವುದು ಸರ್?
ಈ ಒಂದು ಭ್ರಷ್ಟರ ವಿರುದ್ಧ ದೊಡ್ಡವರಿಂದ ಹಿಡಿದು ಚಿಕ್ಕ ಅಧಿಕಾರಿಗಳವರೆಗೆ ಹೋಗಿದ್ದೇವೆ ನಮ್ಮ ಲೋಕಾಯುಕ್ತ.
<laughs> ಹೌದು ಹೌದು ಹಾ ಎಲ್ರು ಹೌದು ಹಾ
ಅದಕ್ಕೆ ನಾನು ಒಬ್ಬನೇ ಅಲ್ಲ, ಅಧಿಕಾರಿಗಳು ಎಲ್ಲ ಸಹಾಯ ಮಾಡಿದ್ದಾರೆ. ಆದರೆ ಅದಕ್ಕೆ ಎಲ್ಲಕ್ಕಿಂತಲೂ ನನಗೆ ಖುಷಿ ತಂದದ್ದು, ಒಂದು ದಿವಸ ಒಬ್ಬರು ಗಂಡ ಹೆಂಡತಿ ಒಂದು ಆರು ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ.
ಹಾ ಹಾ ಹಾ
ಏನಪ್ಪ ಸಮಸ್ಯೆ ಅಂತ ಕೇಳಿದೆ.
ಹಾ
ಸ್ವಾಮಿ, ಮಗು ನೋಡೋಕ್ಕೆ ಚೆನ್ನಾಗಿ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ,
ಅಯ್ಯಯ್ಯೋ ಹಾ
ತಿನ್ನುವುದು ಬಾಯಲ್ಲೇ, ಹೊರಗೆ ತರುವುದು ಬಾಯಲ್ಲೇ. ಆರು ತಿಂಗಳ ಮಗು, ಬಾಗಲಕೋಟೆಯಿಂದ.
ಹಾ
ಅಲ್ಲಿನ ಲೋಕಲ್ ಡಾಕ್ಟ್ರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇದಕ್ಕೆ ಪರಿಹಾರ ಇದೆ, ಇದನ್ನೊಂದು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡೋಗಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿಪಡಿಸ್ಕೊಡ್ತಾನೆ ಅಂತ.
ಹಾ ಹ್ಮ್ ಹ್ಮ್
ಅದನ್ನು ನಂಬಿ ಅವ್ರ ಮಗುವನ್ನು ಒಂದು ಸ ಮೆಡಿಕಲ್ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಸರ್ಜನ್ಸ್ ಎಲ್ಲ ಟ್ರೈನ್ಡ್ ಸರ್ಜನ್ಸ್ ಇರ್ತಾರೆ ಅಂತ.
ಹೌದು
ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡಿಬಿಟ್ಟು ಇದು ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚೆಲ್ಲ ಲಂಚ.
ಓಕೆ. ಹ್ಮ್ ಹ್ಮ್
ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿ ಆಗ್ತಾ ಇದೆ ಅಂತ ಸ್ವಲ್ಪ ಹಣ ಸಾಲ ಗೀಲ ಮಾಡಿ ತಗೊಂಡೋಗಿದ್ರು.
ಹ್ಮ್ ಹ್ಮ್
ಟೈಲರ್ ಇದೆ.
ಅಲ್ಲಿ ಆ ಹಣವನ್ನು ಆ ಮೇಜಿನ ಮೇಲೆ ಇಡ್ತಾರೆ ಡಾ ವೈದ್ಯನ.
ಹ್ಮ್.
ಆ ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ ಮತ್ತೆ ಹೇಳ್ತಾನೆ, ಈ ಹಣಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ,
ಅಯ್ಯೋ. ಓಕೆ.
ನೀವು ಮಗುವಿಗೆ ಒಂದು ಬ್ಯಾಗ್ ಹಾಕ್ಕೊಂಡಿರ್ಬೇಕು ಮಲ ಶೇಖರಣೆ ಮಾಡೋಕ್ಕೆ, ಇಲ್ಲದಿದ್ರೆ ಅದಕ್ಕೆ ಕಂಟ್ರೋಲ್ ಇರಲ್ಲ ಎಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದನ್ನೆಲ್ಲ ಕೇಳಿ ಯೋಚನೆ ಮಾಡಿ ವೈದ್ಯನ ನಂಬದೆ ಹಣ ವಾಪಸ್ ಪಡ್ಕೊಂಡು ಮಗುವನ್ನು ಕರ್ಕೊಂಡು ಲೋಕಾಯುಕ್ತ ಬೆಂಗಳೂರಿಗೆ ಬರ್ತಾರೆ.
ಹ್ಮ್.
ಬಂದು ನನ್ನ ಆಫೀಸಿಗೆ ಬಂದರು. ಆ ಮಗುವನ್ನು ನಾವು ಇನ್ನೊಂದು ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿಲ್ಲ, ಹೋಗ್ಬೋದಿತ್ತು, ಆದರೆ ನಮಗೆ ಅದರ ಮೆಡಿಕಲ್ಸ್ ಇದೆಲ್ಲ ಗೊತ್ತಿರಲಿಲ್ಲ, ಅವ್ರು ಏನು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ.
ಹ್ಮ್.
ಅಲ್ಲಿ ನನ್ನ ಚಿಕಿತ್ಸೆ ನಡೀತಾ ಇತ್ತು. ನಮ್ಮ ಊರವರು ಅವ್ರನ್ನ ಬೇಡ್ಕೊಂಡ್ವಿ, ಅವ್ರಿಗೆ ಮಗುಗೊಂದು ಭವಿಷ್ಯ ಕೊಡಿ ಅಂತ.
ಹ್ಮ್. ಹ್ಮ್.
ಅವ್ರು ಒಪ್ಪಿದರು, ಆಪರೇಷನ್ ಮಾಡಿದರು.
ಹ್ಮ್.
ಆ ಮಗು ತದನಂತರ ಪ್ರತಿ ವರ್ಷ ಆಕೆಯ ಹುಟ್ಟು ಹಬ್ಬಕ್ಕೆ ಆ ಪೋಷಕರು ನನಗೆ ಫೋನ್ ಮಾಡ್ತಾರೆ, ಫೇಸ್ ಟೈಮ್ ಮಾಡ್ತಾರೆ, ಆ ಮಗುವಿಗೊಂದು ಆಶೀರ್ವಾದ ಮಾಡಿ ಅಂತ.
ಓಕೆ. ಹಾಂ.
ಎಷ್ಟು ಖುಷಿ ಆಗ್ತದೆ. ಮೊನ್ನೆ ಅಕ್ಟೋಬರಲ್ಲಿ ಆ ಮಗುವನ್ನು ಕರ್ಕೊಂಡು ಬಂದಿದ್ದರು.
ಹ್ಮ್. ಹ್ಮ್.
ಹದಿನಾರು ವರ್ಷದ ಹೆಣ್ಮಗಳು,
ಓಕೆ.
ಯಾವ ನ್ಯೂನ್ಯತೆಯೂ ಇಲ್ಲ.
ಓ.
ಎಷ್ಟು ಖುಷಿ ಆಗ್ತದೆ.
<laughs>
ಈಗ ಇವರನ್ನೆಲ್ಲ ಜೈಲಿಗೆ ಕಳಿಸಿದ್ರೆಲ್ಲ ಇವಾಗ ದೊಡ್ಡ ದೊಡ್ಡವರೆಲ್ಲ ಖುಲಾಸೆ ಆಗಿದ್ದಾರೆ. ಆದರೆ ಇಂಥವ್ರಿಗೆ ಸಹಾಯ ಮಾಡಿದರೆ ಎಷ್ಟು ಖುಷಿ ಆಗ್ತದೆ.